ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಜಗತ್ತೇ ಅಲ್ಲೋಲ ಕಲ್ಲೋಲವಾಗ್ತಕ್ಕಂಥ ನಾಗಾ ಸಾಧುಗಳ ಕೋಪಕ್ಕೆ ಅಂಥ ಒಂದು ಮಹಾ ಮಹಿಮಾ ಪುರುಷರಾಗಿರ್ತಕ್ಕಂತಹ ವಿಶೇಷವಾದ ವಿಸ್ಮಯ ಲೋಕವನ್ನು ಹೊಂದಿರುವ ವಿಶೇಷ ಪಂಥವಾಗಿರ್ತಕ್ಕಂಥ ನಾಗಾ ನಾಗಾಲೋಕದ ನಾಗಾ ಸಾಧುಗಳ ನಿಗೂಢ ರಹಸ್ಯವನ್ನು ಇವತ್ತಿನ ದಿನ ನೋಡೋಣ. ಮಹಾ ಕುಂಭಮೇಳದಲ್ಲಿ ದಿಗಂಬರ ವೇಷದಲ್ಲಿ ಇರುತ್ತಾರೆ. ಮೈತುಂಬೆಲ್ಲ ಬೂದಿಯನ್ನು ಬಳಿದುಕೊಂಡರು ರೋಮಾಂಚನಕಾರಿ ಆಗಿರುತ್ತಾರೆ. ಇವರಿಗೆ ಅವರು ಯಾರಿಗೆ ಕುಂಭಮೇಳದ ಬಗ್ಗೆ ಅವರು ಯಾಕೆ ಇಲ್ಲಿ ಅಷ್ಟೊಂದು ಮಹತ್ವವನ್ನು ಹೊಂದಿದ್ದಾರೆ, ಅವರಿಗೂ ಕುಂಭಮೇಳಕ್ಕೂ ಯಾವ ಸಂಬಂಧವಿದೆ ಎಂದು ನೋಡೋಣ. ಅವರು ಸಿದ್ಧಿಸಿದ ಸಿದ್ಧಿಗಳು ಹೇಗೆ ಇರುತ್ತವೆ ಎನ್ನುವುದು ಎಲ್ಲವನ್ನ ನೋಡೋದಕ್ಕೂ ಮೊದಲು ನಿಮ್ಮ ಸ್ಪಿರಿಚುವಾಲಿಟಿ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಉದ್ದೋ ಉದ್ದಕ್ಕೂ ಬೆಳೆದ ಅಡ್ಡಗಟ್ಟಿ ಆಲದ ಮರದ ಹೋಲುವ ಜಟಾಕೂಟ, ಒಂದು ಕೈಯಲ್ಲಿ ಕಮಂಡಲ, ಇನ್ನೊಂದು ಕೈಯಲ್ಲಿ ಆಯುಧ. ಅದು ತ್ರಿಶೂಲವೂ ಆಗಿರಬಹುದು, ಖಡ್ಗವೂ ಆಗಿರಬಹುದು, ಚಿವುಟವೂ ಕೂಡ ಆಗಿರಬಹುದು, ಅಥವಾ ದಂಡವೂ ಆಗಿರಬಹುದು. ಅಗ್ನಿಗೋಳದಂತೆ ನಿಗಿ ನಿಗಿ ಗುಟ್ಟುವ ಕಣ್ಣು, ಸೊಂಟಕ್ಕೊಂದು ಗೌಪಿನ ಬರೀ ನಗ್ನ, ಹರ ಹರ ಮಹಾದೇವ್ ಜೈ ಕಾಲಭೈರವ ಎನ್ನುವ ವಿಜಯಘೋಷ. ಇಷ್ಟು ಇದ್ದರೆ ಅವರು ಸಾಕ್ಷಾತ್ ನಾಗಾ ಸಾಧುಗಳೇ ಪಕ್ಕಾ ಇರುತ್ತಾರೆ. ಕುಂಭಮೇಳದಲ್ಲಿ ನಾಗಾ ಪಂಥ ಸಾಧುಗಳಿಗೆ ವಿಶೇಷ ಮರ್ಯಾದೆ ಇದೆ. ಮೊದಲು ಪವಿತ್ರ ಸ್ನಾನ ಅವರೇ ಮಾಡಬೇಕೆನ್ನುವುದು, ಅದನ್ನು ಶಾಹಿ ಸ್ನಾನ ಎಂದು ಕರೆಯುತ್ತಾರೆ. ತೀರ್ಥ ಸ್ನಾನಕ್ಕಾಗಿ ಹಿಂಡು ಹಿಂಡು ಆಗಿ ಬರುವ ನಾಗಾ ಸಾಧುಗಳಿಗೆ ಯಾವ ಒಬ್ಬ ಸಂಸಾರಿಯೂ ಕೂಡ ಅಡ್ಡ ಬರುವ ಹಾಗೇ ಇಲ್ಲ. ಆಗಾಗ ಅವರ ಮೂಡ ಯಾವಾಗ ಹೇಗೆ ಇರುತ್ತದೆ ಎಂದು ಯಾರಿಗೂ ಗೊತ್ತಾಗುವುದೇ ಇಲ್ಲ. ಅವರು ಕೊಟ್ಟರೆ ವರ, ಇಟ್ಟರೆ ಶಾಪ, ಕ್ಷಣ ಪಿತ್ತಂ ಕ್ಷಣ ಮಿತ್ತಂ ಎನ್ನುವ ಪರಿಸ್ಥಿತಿ ಅವರದು ಮನಸ್ಥಿತಿಯಾಗಿರುತ್ತದೆ. ಅದು ಮದಿಸಿದ ಆನೆಗಳ ಹಿಂಡೊಂದು ಬೀದಿಗೆ ನುಗ್ಗಿದಂತೆ, ಆಯುಧ ಹಿಡಿದ ಸೈನಿಕರ ಪ್ರವಾಹವೇ ಬಂದಂತೆ ನಾಗಾ ಸಾಧುಗಳ ನಿಜಕ್ಕೂ ವಿಸ್ಮಯ ಲೋಕವಾಗಿದೆ. ಹೊರ ಪ್ರಪಂಚಕ್ಕೆ ಗೊತ್ತಿರುವುದು ತುಂಬ ಕಡಿಮೆ. ಅವರು ಅವರು ಬಟ್ಟೆ ಧರಿಸುವುದಿಲ್ಲ. ತೀರಾ ಜನವಸತಿ ಬಂದಾಗ ಇರುವ ಕಡೆ ಗೋಪಿನ ಅಥವಾ ಪಂಚೆಯನ್ನು ಉಡುತ್ತಾರೆ. ಅದು ಬಿಟ್ಟರೆ ಸಾಧನೆಯ ಕಾಲದಲ್ಲಿ ಕಾಡುಗಳ ನಡುವೆ ಅಥವಾ ಕುಂಭಮೇಳದಲ್ಲಿ ಇವರನ್ನು ನೋಡಿದಾಗಲೆಲ್ಲ ಇವರಿಗೆಲ್ಲ ದಿಕ್ಕುಗಳೇ ಅಂಬರ, ಬೂದಿಯೇ ಇವರ ಪಾಲಿಗೆ ಬಂಗಾರ. ಹೀಗೆ ನಿರ್ವಾಣದ ಸ್ಥಿತಿಯಲ್ಲಿರುವ ನಾಗಾ ಸಾಧುಗಳ ಕೈಯಲ್ಲಿ ಆಯುಧಗಳನ್ನು ಮತ್ತು ಸದಾಕಾಲ ಬೆಂಕಿಯ ಪಾತ್ರೆಯನ್ನು ಹಿಡಿದುಕೊಂಡಿರುತ್ತಾರೆ.
ಆದರೆ ಇವರು ಋಗ್ವೇದದಲ್ಲಿ ಕೂಡ ಇವರ ಬಗ್ಗೆ ಉಲ್ಲೇಖವಿದೆ. ಹಲವಾರು ಋಗ್ವೇದದಲ್ಲಿ ಮಹಾಕುಂಭಮೇಳದಲ್ಲಿ ಭಾಗವಹಿಸುವುದರಿಂದ ಮಾನವನಿಗೆ ಯಾವ ಪುಣ್ಯವು ದೊರೆಯುತ್ತದೆ, ಯಾವ ರೀತಿ ಮಾನವ ಜನ್ಮ ಸಾರ್ಥಕವಾಗುತ್ತದೆ ಎಂದು, ಮಾನವ ಜನ್ಮದ ಮಾನವ ಮತವೊಂದೇ ಮಾನವ ಕುಲವೊಂದೇ ಎಂದು ಮಾನವ ಜನ್ಮ ಸಾರ್ಥಕತೆಗಾಗಿ ಋಗ್ವೇದದಲ್ಲಿ ಕೆಲವು ಶ್ಲೋಕಗಳ ಉಲ್ಲೇಖವಿದೆ. ಅದರ ಪವಿತ್ರ ಒಂದು ಸ್ಥಳವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರದಿಂದ ಮಹಾಕುಂಭಮೇಳಕ್ಕೆ ಹಲವಾರು ಜನರು ವಿದೇಶದಿಂದಲೇ ಬರುತ್ತಾರೆ. ಎಷ್ಟೋ ಜನರು ಅವರ ಪುಣ್ಯದ ಫಲವು ಅತಿ ಹೆಚ್ಚಾಗಿ ಮಾನವ ಜನ್ಮ ಸಾರ್ಥಕವಾಗಬೇಕೆಂದರೆ ಒಮ್ಮೆಯಾದರೂ ನಾವು ಮಹಾಕುಂಭಮೇಳದಲ್ಲಿ ಭಾಗವಹಿಸಲೇಬೇಕು. ಆದರೆ ಆದಿಶಂಕರರ ಹೇಳ್ತಾರೆ, ಎಂಟನೇ ಶತಮಾನದ ಎಂಟನೇ ಶತಮಾನದಲ್ಲಿ ಕೇರಳದ ಕಾಲಡಿಯಲ್ಲಿ ಜನಿಸಿರ್ತಕ್ಕಂಥ ಆದಿಶಂಕರರು ಬಾಲಯತಿಗಳು ಭಾರತದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮಠಗಳನ್ನು ಸ್ಥಾಪನೆ ಮಾಡುತ್ತಾ ಧರ್ಮ ಸ್ಥಾಪನೆಗಾಗಿ ಧರ್ಮ ಸಂಸ್ಥಾಪನೆಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟು ಮಾನವ ಜನ್ಮದ ಮಾನವ ಕುಲಕೋಟಿ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ಮಹಾನ್ ಆದಿಶಂಕರರ ಶಂಕರಾಚಾರ್ಯರ ಸೌಂದರ್ಯ ಲಹರಿ ಲಹರಿಯಲ್ಲಿ ಕೆಲವೊಂದು ಮಾತುಗಳು ಉಲ್ಲೇಖ ಬರುತ್ತದೆ. ಏನೆಂದು ಉಲ್ಲೇಖವಿದೆ ಎಂದರೆ, ಇದೇ ನಾಗಾ ಸಾಧುಗಳ ಬಗ್ಗೆ ಅವರು ಹೇಳುತ್ತಾರೆ. ಎಂಟನೇ ಶತಮಾನದಲ್ಲೇ ಶಸ್ತ್ರ ಮತ್ತು ಶಾಸ್ತ್ರವನ್ನು ಬಲ್ಲ, ಸಂಸಾರವನ್ನು ತ್ಯಾಗ ಮಾಡಿದ, ಸದಾಕಾಲ ದೈವೀ ಪ್ರಜ್ಞೆಯಲ್ಲಿರುವ ಪಾರಮಾರ್ಥದ ಸದಾಕಾಲ ದೈವೀ ಸ್ಮರಣೆ ಅಷ್ಟೇ ಅಲ್ಲದೆ ಪರಮಾತ್ಮನ ಪರಬ್ರಹ್ಮನ ಸ್ವರೂಪ ಆಗಿರ್ತಕ್ಕಂಥ ನಾನೇ ತತ್ ತತ್ವಮಸಿ ಜ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಎನ್ನುವ ಪರಿಕಲ್ಪನೆಯ ಸದಾಕಾಲ ಇರತಕ್ಕಂಥ ವ್ಯಕ್ತಿಯೇ ಆ ಒಂದು ಸೈನಿಕರ ತಂಡ ಧರ್ಮ ರಕ್ಷಣೆಗಾಗಿ ಬೇಕಾಗಿರುತ್ತಿತ್ತು. ಆ ಧರ್ಮ ರಕ್ಷಣೆಗಾಗಿ ಇರ್ತಕ್ಕಂಥ ತಂಡದ ಒಂದು ಜವಾಬ್ದಾರಿಯನ್ನು, ಧರ್ಮದ ರಕ್ಷಣೆಯನ್ನು ಮ ಈ ಒಂದು ಮಹಾಕುಂಭಮೇಳದಲ್ಲಿ ಭಾಗವಹಿಸ್ತಕ್ಕಂಥ ಸಕಲ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿಯನ್ನು ಆದಿಶಂಕರರು ಈ ನಾಗಾ ಸಾಧುಗಳಿಗೆ ವಹಿಸಿಕೊಳ್ಳುತ್ತಾರೆ. ಈ ನಾಗಾ ಸಾಧುಗಳು ಹೇಳುತ್ತಾರೆ, ಎಂಟನೇ ಶತಮಾನಕ್ಕಿಂತ ಮೊದಲು ಕೂಡ ಹಲವಾರು ಹೆಸರುಗಳಿಂದ ಅವರ ಪಂಥಗಳ ಉದ್ಭವ ಇದ್ದು ಎಂದು ಅದು ವಿಚಾರವನ್ನು ಚರ್ಚಾಸ್ಪದವಾಗಿಯೇ ಇರುತ್ತದೆ. ಅವರು ಎಷ್ಟೋ ವರ್ಷಗಳಿಂದ ಇರುವುದು ಕಾಡು ಮೇಡುಗಳಿಂದ ಘೋರ ತಪಸ್ಸನ್ನು ಮಾಡಿ ಅಖಂಡ ಬ್ರಹ್ಮಚರ್ಯ ಜೀವನದಲ್ಲಿ ಅವರು ತಮ್ಮ ಸಾತ್ವಿಕ ಮತ್ತು ವಾಮಾಚಾರ್ಯ ಸಿದ್ಧಿಗಳು ಇರುತ್ತವೆ. ಆದರೆ ಅತಿ ಹೆಚ್ಚು ಸಾತ್ವಿಕ ಸಿದ್ಧಿಯನ್ನು ಅವರು ಬಳಸುತ್ತಾರೆ, ವಾಮಾಚಾರಿಗಳ ಸಿದ್ಧಿಯನ್ನು ಬಳಸುವುದಿಲ್ಲ. ಇಲ್ಲಿ ಮಹಿಳಾ ಸಾಧಕಿಯರು ಕೂಡ ಮಂದು ನಾಗಾ ಸಾಧುಗಳು ಇರುತ್ತಾರೆ. ಆದರೆ ಮಹಿಳೆಯರನ್ನು ಸಾಕ್ಷಾತ್ ಮಾತೆ ಎಂದು ನೋಡಲಾಗುತ್ತದೆ. ಕಾಮದ ಕಣ್ಣಿಗೆ ಇವರ ಅವಕಾಶವೇ ಕೊಡುವುದೇ ಇಲ್ಲ. ಕೇವಲ ಪರಬ್ರಹ್ಮವಾದ ಸತ್ಯವಸ್ತುವಿನ ಸಾಕ್ಷಾತ್ಕಾರ ಶಿವನ ಸ್ವರೂಪಿ ಎಂದು ಮಾನವ ಜನ್ಮದ ಸಾರ್ಥಕತೆಗಾಗಿ ಇರುತ್ತಾರೆ ನಾಗಾ ಸಾಧುಗಳು.
ಆದರೆ ಕುಂಭಮೇಳದಲ್ಲಿ ಈ ಕುಂಭಮೇಳದ ಬಗ್ಗೆ ನೋಡೋಣವೆಂದರೆ ಎರಡು ಸಾವಿರದ ಇಪ್ಪತ್ತೈದು ಮಹಾಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗರಾಜದಲ್ಲಿ ನಡೆಯುತ್ತದೆ. ಈ ಉತ್ತರ ಪ್ರದೇಶದ ಪ್ರಯಾಗರಾಜದಲ್ಲಿ ನಾ ಒಂದು ನೂರ ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ನಡೀತಕ್ಕಂಥ ಮಹಾಕುಂಭಮೇಳ. ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವುದು ಕುಂಭಮೇಳ, ಆರು ವರ್ಷಕ್ಕೊಮ್ಮೆ ನಡೆಯುವುದು ಕುಂಭಮೇಳ, ಅರ್ಧ ಕುಂಭಮೇಳ. ಈ ಕುಂಭಮೇಳವು ಆರಂಭವಾಗಿದ್ದು ಜನವರಿ ಹದಿಮೂರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೂ ನಡೆಯುತ್ತದೆ. ಇಲ್ಲಿ ಸರಿಸುಮಾರು ನಲವತ್ತೈದು ಕೋಟಿ ಜನ ಬರುವ ಸಾಧ್ಯತೆಗಳು ಈ ಜಾಸ್ತಿ ಇದೆ. ಪ್ರಯಾಗರಾಜ್ಯದಲ್ಲಿ ನಡೀತದ. ಪ್ರಯಾಗರಾಜ್ಯದಲ್ಲಿನೇ ಯಾಕೆ ನಡೆಯುತ್ತದೆ ಎಂದರೆ ಗಂಗಾ, ಯಮುನಾ, ಸರಸ್ವತಿ ನದಿಗಳು ತ್ರಿವೇಣಿ ಸಂಗಮವಾಗಿದೆ, ಪವಿತ್ರವಾದ ಸ್ಥಳ ಅದು. ಇದನ್ನು ಇದೇ ಒಂದು ಜನವರಿ ಫೆಬ್ರವರಿಲೇ ಯಾಕೆ ಮಾಡ್ತಾರಂತಂದ್ರೆ ಸೂರ್ಯ, ಚಂದ್ರ ಮತ್ತು ಗುರು ನಿರ್ದಿಷ್ಟ ರೀತಿಯಲ್ಲಿ ಬಂದಾಗ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಸು ಗುರುಗ್ರಹವು ತನ್ನನ್ನು ತಾನು ಸುತ್ತುತ್ತಾ ಸೂರ್ಯನನ್ನು ಸುತ್ತಬೇಕಾದರೆ ಒಂದು ರೌಂಡ್ ಸುತ್ತಿ ಬರಬೇಕಾದ್ರೆ ಹನ್ನೆರಡು ವರ್ಷ ಬೇಕಾಗ್ತದೆ. ಒಂದು ನೂರ ನಲವತ್ತ ನಾಲ್ಕು ವರ್ಷ ಬೇಕು. ಒಬ್ಬ ಈಗ ವ್ಯಕ್ತಿಯನ್ನು ಸುತ್ತುತ್ತಾ ಸೂರ್ಯನನ್ನು ಸುತ್ತಬೇಕಾದರೆ ಒಂದು ನೂರ ನಲವತ್ತ ನಾಲ್ಕು ವರ್ಷ ಬೇಕು. ಹಾಗೆ ಗುರುಗ್ರಹವು ತನ್ನನ್ನು ತಾನು ಸುತ್ತುತ್ತಾ ಸೂರ್ಯನನ್ನು ಸುತ್ತಿ ಒಂದು ರೌಂಡ್ ಪೂರ್ತಿಗೊಳಿಸಿ ಬರಬೇಕಾದರೆ ಅದು ಒಂದು ನೂರ ನಲವತ್ತ ನಾಲ್ಕು ವರ್ಷವಾಗುತ್ತದೆ. ಈ ಒಂದು ಸುಸಂದರ್ಭದಲ್ಲಿ ನಾವು ನೀವು ಇದೀವಲ್ಲ, ಇದಕ್ಕಿಂತ ದೊಡ್ಡ ಸೌಭಾಗ್ಯ ನಮ್ಮ ಜೀವನದಲ್ಲಿ ಇನ್ನೊಂದಿಲ್ಲ. ಈ ಒಂದು ಒಂದು ನೂರ ನಲವತ್ತ ನಾಲ್ಕು ವರ್ಷಕ್ಕಾಗಿ ಈ ನೆನಪಿಗಾಗಿ ನಡೆಯುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಕ್ಕಂಥ ಈ ಒಂದು ಕುಂಭಮೇಳದಲ್ಲಿ ಮೂರು ದಿನಾಂಕಗಳ ಬಹಳ ಇಂಪಾರ್ಟೆಂಟ್ ಆಗಿರ್ತವೆ. ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ, ಜನವರಿ ಇಪ್ಪತ್ತೊಂಬತ್ತು ಮೌನಿ ಅಮಾವಾಸ್ಯೆ ನಡೀತದ, ಫೆಬ್ರವರಿ ಮೂರಂದ ಬಸಂತ ಪಂಚಮಿ ನಡೀತದೆ. ಇಲ್ಲಿ ನಲವತ್ತೈದು ದಿನಗಳ ಕಾಲ ಈ ಮೂರು ದಿನಾಂಕಗಳು ನಡೀತಕ್ಕಂಥ ಕುಂಭಮೇಳದಲ್ಲಿ ಮೂರು ದಿನಾಂಕಗಳು ಅತಿ ಹೆಚ್ಚು ಯಾ ಬಂದಂಥ ಭಕ್ತಾದಿಗಳಿಗೆ ಸಾಧು ಸಂತರನ್ನು ಭೇಟಿ ಮಾಡುವಂಥ ಸುಸಂದರ್ಭ ಸು ಅವಕಾಶವನ್ನು ಒದಗಿಸಿಕೊಡುತ್ತದೆ. ಇಲ್ಲಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥರು ಬೇರೆ ದೇಶದಿಂದ ಭಕ್ತಾದಿಗಳ ಬರುವುದಕ್ಕೆ ಏನಾದರೂ ತೊಂದರೆ ಆಗುತ್ತದೆ ಅನ್ನೋ ಕಾರಣಕ್ಕಾಗಿ ತೊಂದರೆ ಆಗಬಾರದೆಂದು ಎ I ಚಾಟ್ಬಾಟನ್ನು ಬಳಸಿ ಅವರು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಯಾರನ್ನ ಕೇಳ್ಕೊಂಡು ದಾರಿ ಕೇಳ್ಕೊಂಡು ಬರೋದಕ್ಕಿಂತ ಆ ಪ್ರಯಾಗರಾಜಕ್ಕೆ ಡೈರೆಕ್ಟಾಗಿ ಗೂಗಲ್ ಮ್ಯಾಪಲ್ಲಿ ಚಾಟ್ ಜಿ ಪಿ ಟಿಯನ್ನು ಬಳಸಿಕೊಂಡು ಚಾಟ್ಬಾಟ್ ಎ ಇದೆ, ಅದರ ಮೂಲಕ ಬರುವ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಇದು ಜಗತ್ತಿನ ನಾಲ್ಕು ಸ್ಥಳಗಳಲ್ಲಿ ನಡೀತಕ್ಕಂಥ ಪ್ರಮುಖವಾದ ಉತ್ತರ ಪ್ರದೇಶದಲ್ಲಿನ ಯಾಕೆ ನಡೀತದೆ ಅಂತಂದರೆ, ಈ ಒಂದು ಪುರಾಣದ ಪ್ರಕಾರ ಸಮುದ್ರದ ಮಂಥನದ ಕೊನೆಯ ಹಂತದಲ್ಲಿ ಧನ್ವಂತರಿ ವಿಶ್ವದ ಮೊದಲ ವೈದ್ಯಳಾಗಿದ್ದಳು. ಸಾಕ್ಷಾತ್ಕಾರವನ್ನು ಪಡೆದುಕೊಂಡು ಅಮೃತವನ್ನು ಪಡೆದಿದ್ದಾಳೆ. ಆ ಅಮೃತದ ಹನಿಗಳೇ ನಾಲ್ಕು ಹನಿಗಳು ಈ ಸ್ಥಳದಲ್ಲಿ ಬೀಳುತ್ತವೆ. ಅವು ಯಾವೆಂದರೆ ಪ್ರಯಾಗರಾಜ, ಹರಿದ್ವಾರ, ನಾಸಿಕ, ಉಜ್ಜಯಿನಿ. ನಾಲ್ಕು ಹನಿಗಳ ಬಿದ್ದ ಸ್ಥಳದಿಂದಲೇ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳ ನಡೀತದೆ. ಆರು ವರ್ಷಕ್ಕೊಮ್ಮೆ ಆ ಅರ್ಧ ಕುಂಭಮೇಳ, ಪ್ರತಿ ಒಂದು ನೂರ ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ಮಹಾ ಕುಂಭಮೇಳ ನಡೆಯುತ್ತದೆ.
ಈ ಒಂದು ಕುಂಭಮೇಳದ ಬಗ್ಗೆ ಸ್ಕಂದ ಪುರಾಣದಲ್ಲಿ ಕೂಡ ಉಲ್ಲೇಖವಿದೆ. ಇನ್ನು ಕೆಲವರು ಹೇಳುವುದರ ಪ್ರಕಾರ ಋಗ್ವೇದದಲ್ಲಿ ಕೆಲವು ಶ್ಲೋಕಗಳಿದರ ಬಗ್ಗೆ ಹೇಳುತ್ತವೆ. ಆದಿಶಂಕರರು ತಮ್ಮ ಸೌಂದರ್ಯ ಲಹರಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಧರ್ಮ ರಕ್ಷಣೆ ಅಂತ ಬಂದರೆ ಶಸ್ತ್ರ ಮತ್ತು ಶಾಸ್ತ್ರವನ್ನು ಹಿಡಿಯಬಲ್ಲ ವ್ಯಕ್ತಿನೇ ಈ ನಾಗಾ ಸಾಧುಗಳು. ಇವರ ಒಂದು ಧರ್ಮ ರಕ್ಷಣೆ ಎಂಥ ಒಂದು ಅಚ್ಚುಕಟ್ಟಾಗಿರುತ್ತದೆ. ಇವರು ಒಂದು ಸಾರಿ ಕೋಪಗೊಂಡರೆ ಜಗತ್ತೇ ಅಲ್ಲೋಲ ಕಲ್ಲೋಲವಾಗುತ್ತದೆ. ಇವರೇನಾದರೂ ಕೊಟ್ಟರೆ ವರ, ಇಟ್ಟರೆ ಶಾಪ. ಮಹಾಮಹಿಮರಾಗಿರ್ತಕ್ಕಂಥ ಅಖಂಡ ಬ್ರಹ್ಮಚರ್ಯ ಜೀವನದಲ್ಲಿ ಕಠೋರವಾದ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಿದ ಗುರುವಿನ ಮುಖಾಂತರ ಲಿಂಗ ದೀಕ್ಷೆಯನ್ನು ತಗೊಂಡುಕೊಂಡು ಮರು ಲಿಂಗ ದೀಕ್ಷೆ ತಗೊಳ್ಳೋದು ಎಂದರೇನೆ ಮರುಜನ್ಮ ಪಡೆದಂತೆ ಈ ನಾಗಾ ಸಾಧುಗಳಿಗೆ. ಇಷ್ಟು ಹೇಳುತ್ತಾ ನನ್ನ ಎರಡು ನುಡಿಗಳನ್ನು ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು.